Welcome back to Ayush and Akanksha YouTube channel. ಆರೋಗ್ಯಕರವಾದ ಹಾಗೆಯೇ ರುಚಿಕರವಾದ ತರಕಾರಿಗಳಲ್ಲಿ ಒಂದು ಮುಳ್ಳು ಸವತೆಕಾಯಿ. ಸವತೆಕಾಯಿಯಿಂದ ನಾವು ವಿವಿಧ ಬಗೆಯ ತಿಂಡಿಗಳನ್ನು ಹಾಗೆಯೇ ಅಡುಗೆಗಳನ್ನು ಮಾಡಬಹುದು. ಅಲ್ಲದೆ ಹಾಗೆಯೇ ಹಸಿಯಾಗಿಯೂ ಕೂಡ ತಿನ್ನಬಹುದು. ಡಯಟ್ ಮಾಡುವವರಿಗೆ ಈ ಮುಳ್ಳು ಸವತೆಕಾಯಿ ಒಂದು ಮುಖ್ಯವಾದ ತರಕಾರಿ ಅಂತಲೇ ಹೇಳಬಹುದು. ಇಂದಿನ ಈ ವಿಡಿಯೋದಲ್ಲಿ ಮುಳ್ಳು ಸವತೆಕಾಯಿ ದೋಸೆಯನ್ನು ಮಾಡುವ ವಿಧಾನವನ್ನು ಶೇರ್ ಮಾಡ್ತಾ ಇದ್ದೇನೆ. ಮುಳ್ಳು ಸವತೆಕಾಯಿ ದೋಸೆಗೆ ಬೇಕಾಗುವ ಸಾಮಗ್ರಿಗಳು: 2 ಕಪ್ಪಷ್ಟು ದೋಸೆ ಅಕ್ಕಿ ಅಥವಾ ದಪ್ಪಕ್ಕಿ. ಈ ಅಕ್ಕಿಯನ್ನು ನಾವು 2 ಗಂಟೆಗಳ ಕಾಲ ನೆನೆಸಿಡಬೇಕು. ನೀವು ಬೆಳಗ್ಗೆ ದೋಸೆ ಮಾಡೋದಾದರೆ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ನೀವು ದೋಸೆಯ ಹಿಟ್ಟನ್ನು ಅರೆಯಬೇಕು. ಹಾಗೆಯೇ ಮುಳ್ಳು ಸೌತೆಕಾಯಿ, ಬೆಲ್ಲ, ಉಪ್ಪು, ತೆಂಗಿನ ತುರಿ, ಹಾಗೆ ಎಣ್ಣೆ ಅಥವಾ ತುಪ್ಪ. ಈ ಸೌತೆಕಾಯಿ ದೋಸೆಯನ್ನು ನಾವು ದೋಸೆ ಮಾಡುವ ಟೈಮಲ್ಲೇ ಅರೆದುಕೊಳ್ಬೇಕಾಗ್ತದೆ, ಅಥವಾ ಬೇಗ ಅರೆದಿಟ್ಟರೆ ನೀವು ಫ್ರಿಜ್ನಲ್ಲಿ ಇಡಬಹುದು. ದೋಸೆ ಹಾಕುವ ಅರ್ಧ ಗಂಟೆಯ ಮುಂಚೆ ನೀವು ಫ್ರಿಜ್ನಿಂದ ಹೊರಗಡೆ ಇಡಬೇಕು. ಅಕ್ಕಿಯನ್ನು ನೆನೆಸಿದ 2 ಗಂಟೆಯ ನಂತರ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಅದರಲ್ಲಿರುವ ನೀರನ್ನೆಲ್ಲ ತೆಗೆದಿಟ್ಟಿದ್ದೇನೆ. ಹಾಗೆಯೇ ತೆಂಗಿನ ತುರಿಯನ್ನು ನಾನು ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಂಡಿದ್ದೇನೆ ಅಂದರೆ, ದೊಡ್ಡ ತೆಂಗಿನಕಾಯಿ ಇದ್ದರೆ ಅದರ ಅರ್ಧ ಭಾಗದಷ್ಟು ಸಾಕಾಗ್ತದೆ, ಚಿಕ್ಕದಿದ್ದರೆ ನೀವು ಇಡೀ ತೆಂಗಿನಕಾಯಿಯನ್ನು ಹಾಕಬೇಕಾಗ್ತದೆ. 2 ಕಪ್ ಅಕ್ಕಿಗೆ ನಾನು 2 ಮುಳ್ಳು ಸೌತೆಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಇದರ ಸಿಪ್ಪೆಯನ್ನು ತೆಗೆಯಬೇಕು. ನೋಡಿ, ಈ ರೀತಿಯಾಗಿ ನಾನು ಸಿಪ್ಪೆಯನ್ನು ತೆಗೆದಿಟ್ಟಿದ್ದೇನೆ. ಈಗ ಇದನ್ನು ತುರಿದುಕೊಳ್ತೇನೆ. ನೋಡಿ, ಈ ರೀತಿಯಾಗಿ ತುರಿದುಕೊಳ್ತಾ ಇದ್ದೇನೆ. ಈ ರೀತಿ ತುರಿಯುವಾಗ ಸ್ವಲ್ಪ ನೀರಿನ ಅಂಶ ಬರ್ತದೆ, ಹಾಗಾಗಿ ನಾನು ಈ ರೀತಿಯ ಬಟ್ಟಲನ್ನು ತೆಗೆದುಕೊಂಡಿದ್ದೇನೆ. ಫ್ಲ್ಯಾಟ್ ಆದ ಪ್ಲೇಟನ್ನು ಇಟ್ಟರೆ ನೀರು ಹೊರಗಡೆ ಬರ್ತದೆ, ಹಾಗಾಗಿ ನಾನು ಈ ರೀತಿಯ ಬಟ್ಟಲನ್ನು ಇಟ್ಟಿದ್ದೇನೆ. ಈಗ ನಾನು ತುರಿದಿಟ್ಟ ಸೌತೆಕಾಯಿಯ ನೀರನ್ನೆಲ್ಲ ತೆಗಿತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಹಿಂಡಿ ತೆಗಿಬೇಕು. ಈಗ ಡ್ರೈ ಇದ್ದ ಸೌತೆಕಾಯಿಯನ್ನು ನಾನು ಒಂದು ಬೌಲಿಗೆ ಹಾಕಿ ಇಡ್ತಾ ಇದ್ದೇನೆ. ದೋಸೆಯ ಹಿಟ್ಟನ್ನು ಅರೆಯುವಾಗ ಇಲ್ಲಿರುವ ನೀರಿನಿಂದಲೇ ಅರೆಯಬೇಕು, ಬೇರೆ ನೀರನ್ನು ಹಾಕಬಾರ್ದು. ನೋಡಿ, ಈ ನೀರನ್ನು ನಾನು ಕಲೆಕ್ಟ್ ಮಾಡಿ ಇಟ್ಟಿದ್ದೇನೆ. ಡ್ರೈ ಆದ ಒಂದು ಮುಳ್ಳು ಸೌತೆಕಾಯಿ ನೋಡಿ, ಹಾಗೆ ಅದರ ನೀರು. ಈಗ ನಾನು ಗ್ರೈಂಡರ್ಗೆ ನೆನೆಸಿ ತೊಳೆದಿಟ್ಟು ನಂತರ ಅದರ ನೀರನ್ನು ತೆಗೆದಂತಹ ಅಕ್ಕಿಯನ್ನು ಹಾಕಿದ್ದೇನೆ. ಹಾಗೆಯೇ ಉಪ್ಪು ಮತ್ತು ಕಾಯಿ ತುರಿಯನ್ನು ಕೂಡ ಹಾಕಿದ್ದೇನೆ. ಇದನ್ನು ಗ್ರೈಂಡ್ ಮಾಡುವಾಗ ನಾವು ಆಗ ತೆಗೆದಿಟ್ಟ ಸೌತೆಕಾಯಿಯ ನೀರನ್ನೇ ಹಾಕಬೇಕು. ಅರೆಯುವಾಗ ಸೌತೆಕಾಯಿ ನೀರು ಸ್ವಲ್ಪ ಕಡಿಮೆ ಆದರೆ ನೀವು ಬೇರೆ ನಾರ್ಮಲ್ ನೀರನ್ನು ಉಪಯೋಗಿಸಿಕೊಳ್ಬಹುದು. ಈಗ ಇದಕ್ಕೆ 1 ಸ್ಪೂನ್ನಷ್ಟು ತುರಿದಿಟ್ಟ ಸೌತೆಕಾಯಿಯನ್ನು ಹಾಕಬೇಕು. ಬೆಲ್ಲವನ್ನು ಅರೆಯುವಾಗಲೇ ಹಾಕ್ಕೊಳ್ಬಹುದು, ಆದರೆ ಹಿಟ್ಟು ಸ್ವಲ್ಪ ನೀರಾಗ್ತದೆ, ಹಾಗಾಗಿ ನಾನು ಇಲ್ಲಿ ಹಾಕ್ತಾ ಇಲ್ಲ. ಈ ದೋಸೆ ಹಿಟ್ಟು ತುಂಬಾನೇ ತೆಳುವಾಗಿ ಅಂದರೆ ನುಣ್ಣಗೆ ಇರಬೇಕು. ಬೆಲ್ಲ ಸ್ವಲ್ಪ ಗಟ್ಟಿಯಾಗಿರುವುದರಿಂದ ಇಲ್ಲಿ ನಾನು ಬೆಲ್ಲವನ್ನು ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಈ ಪುಡಿಯಾದ ಬೆಲ್ಲವನ್ನು ನಾವು ಹಿಟ್ಟಿಗೆ ಹಾಕಬೇಕಾಗ್ತದೆ. ಈಗ ನುಣ್ಣಗೆ ಅರೆದಂತಹ ದೋಸೆ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ನಾವು ತುರಿದಿಟ್ಟಂತಹ ಸೌತೆಕಾಯಿಯನ್ನು ಹಾಕಬೇಕು.
ಹಾಗೆಯೇ ನಾನು ಇಲ್ಲಿ ಬೆಲ್ಲವನ್ನು ಕೂಡ ಹಾಕ್ತಾ ಇದ್ದೇನೆ. ಈ ಬೆಲ್ಲ ಹಾಗೂ ಸೌತೆಕಾಯಿಯನ್ನು ನಾವು ದೋಸೆಯನ್ನು ತೆಗೆಯುವಾಗಲೇ ಹಾಕಬೇಕು. ನಾವು ಈ ದೋಸೆ ಹಿಟ್ಟಿಗೆ ಮೊದಲೇ ಸೌತೆಕಾಯಿ ಹಾಗೂ ಬೆಲ್ಲವನ್ನು ಹಾಕಿ ಇಟ್ಟರೆ ದೋಸೆ ಹಿಟ್ಟು ನೀರಾಗ್ತದೆ, ಆಗ ಸರಿಯಾಗಿ ದೋಸೆ ಏಳುವುದಿಲ್ಲ. ಹಾಗಾಗಿ ನಾವು ದೋಸೆಯನ್ನು ಮಾಡುವ ಟೈಮಲ್ಲೇ ಹಿಟ್ಟಿಗೆ ಸೌತೆಕಾಯಿ ಹಾಗೂ ಬೆಲ್ಲವನ್ನು ಹಾಕಿ ಮಿಕ್ಸ್ ಮಾಡಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಈಗ ನಾನು ದೋಸೆ ಕಾವಲಿ ಇಟ್ಟಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಈಗ ದೋಸೆ ಹಿಟ್ಟನ್ನು ಹಾಕಿ ದೋಸೆಯನ್ನು ಮಾಡ್ತಾ ಇದ್ದೇನೆ. ಈ ಸೌತೆಕಾಯಿ ದೋಸೆಯನ್ನು ಬೆಲ್ಲ ಹಾಕಿ ಸಿಹಿಯಾಗಿಯೇ ಮಾಡಬೇಕಂತ ಏನೂ ಇಲ್ಲ. ನೀವು ಬೆಲ್ಲ ಹಾಕದೆ ಹಾಗೆಯೇ ಮಾಡ್ಕೊಳ್ಬಹುದು, ಇಲ್ಲ ಸ್ವಲ್ಪ ಬೆಲ್ಲವನ್ನು ಹಾಕಿ ಮಾಡಿಕೊಳ್ಬಹುದು. ನಿಮ್ಮ ರುಚಿಗೆ ಅನುಗುಣವಾಗಿ ನೀವು ಬೆಲ್ಲವನ್ನು ಹಾಕಿಕೊಳ್ಬಹುದು. ಈಗ ಒಂದು ಸೈಡ್ ಕೆಂಪಗಾಗಿದೆ. ಇದನ್ನು ನಾನೀಗ ತಿರುಗಿಸಿ ಹಾಕ್ತೇನೆ. ನೋಡಿ, ಇಷ್ಟು ಕೆಂಪಗಾಗಬೇಕು. ದೋಸೆ ನೋಡಿ ತುಂಬಾ ಮೆತ್ತಗಾಗಿದೆ. ದೋಸೆಯ ಇನ್ನೊಂದು ಸೈಡು ಕೂಡ ಕೆಂಪಗಾದ ನಂತರ ದೋಸೆಯನ್ನು ತೆಗೆಯಬೇಕು. ನೋಡಿ, ಈಗ ಮುಳ್ಳು ಸೌತೆಕಾಯಿಯ ದೋಸೆ ರೆಡಿಯಾಗಿದೆ. ಈ ದೋಸೆ ಸಿಹಿಯಾಗಿ, ಮೆತ್ತಗಾಗಿ, ರುಚಿಯಾಗಿ ಇರ್ತದೆ. ಈ ದೋಸೆಯನ್ನು ಹಾಗೆಯೇ ತಿನ್ನಬಹುದು ಅಥವಾ ದೋಸೆಯ ಮೇಲೆ ಸ್ವಲ್ಪ ಬೆಣ್ಣೆ ಅಥವಾ ತುಪ್ಪವನ್ನು ಹಾಕಿ ತಿನ್ನಬಹುದು. ಈ ದೋಸೆಯನ್ನು ನಿಮ್ಮ ಮನೆಯಲ್ಲೂ ಕೂಡ ಒಮ್ಮೆ ಟ್ರೈ ಮಾಡಿ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.